ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ GTV Kannada news. ನಾನು ಲಕ್ಷ್ಮೀ ಬಿರಾದಾರ್. ಅಪರಿಚಿತ ಶವ ಕೊಳೆತ ಸ್ಥಿತಿಯಲ್ಲಿ ಪತ್ತೆ. ಚಡಚಣ ಸಮೀಪದ ಉಮ್ರಾಜ್ ಗ್ರಾಮದ ಶ್ರೀ ರೇವಣ ಸಿದ್ದೇಶ್ವರ ದೇವಸ್ಥಾನದ ಹತ್ತಿರ ಭೀಮಾ ನದಿಯಲ್ಲಿ ಅಪರಿಚಿತ ಶವ ಪತ್ತೆಯಾಗಿದ್ದು, ಸುಮಾರು 35ರಿಂದ 40 ವರ್ಷ ವಯೋಮಾನದ ಹೆಣ್ಣು ಮಗಳ ಶವ ಒಂದು ವಾರದ ಹಿಂದೆ ನದಿಯಲ್ಲಿ ಬಿದ್ದಿರುವ ಶಂಕೆ ವ್ಯಕ್ತವಾಗಿದೆ. ವಾಸನೆ ಬರುತ್ತಿರುವುದನ್ನ ಕಂಡು ಗ್ರಾಮಸ್ಥರು ಚಡಚಣ ಪೊಲೀಸ್ ಠಾಣೆಗೆ ತಿಳಿಸಿದ್ದಾರೆ. ನಂತರ ಪೊಲೀಸರು ಸ್ಥಳಕ್ಕೆ ಬಂದು ಶವವನ್ನ ಹೊರತೆಗೆದು ಶವ ಪರೀಕ್ಷೆ ಮಾಡಲಾಗಿದ್ದು, ಶವ ಕೊಳೆತಿರುವ ಸ್ಥಿತಿಯಲ್ಲಿ ವಾಸನೆ ಬರುತ್ತಿರುವುದರಿಂದ ಶವ ಸಂಸ್ಕಾರವನ್ನ ಅಲ್ಲೇ ಮಾಡಲಾಗಿದೆ ಎಂದು ಪಿಎಸ್ಐ SS Simani ತಿಳಿಸಿದ್ದಾರೆ. ಸಿಂದಗಿ ನಗರದಲ್ಲಿ ನೀರಿಗಾಗಿ ಹಾಹಾಕಾರ. ಇನ್ನು ಬೇಸಿಗೆ ಮುಂದೆ ಇರುವಾಗಲೇ ಸಿಂದಗಿ ತಾಲೂಕಿನಲ್ಲಿ ನೀರಿನ ಅಭಾವ ಉಂಟಾಗಿದೆ. ನೀರಿನ ಸಮಸ್ಯೆಯನ್ನ ಅರಿತು ಸಿಂದಗಿ ನಗರದ ಜನತೆಗೆ ಕುಡಿಯುವ ನೀರಿನ ಕೆರೆ ಮಾಡಿಸಿದ್ರು. ಆದರೆ ಆ ಕೆರೆ ಈಗ ಬತ್ತಿ ಹೋಗಿದೆ. ನಗರದಲ್ಲಿ ದಿನನಿತ್ಯ ನೀರಿನ ಸಮಸ್ಯೆಯನ್ನ ಪರಿಹರಿಸಲೆಂದು ಒಂದಿಲ್ಲ ಒಂದು ವಾರ್ಡ್ನವರು ಪುರಸಭೆಯ ಮುಂದೆ ಪ್ರತಿಭಟನೆ ಮಾಡುತ್ತಿದ್ದಾರೆ. ಸಚಿವರಾದ MC ಮನಗೂಳಿಯವರ ಗಮನಕ್ಕೆ ಬಂದ ಕೂಡಲೇ ಸಮಸ್ಯೆಗೆ ಸ್ಪಂದಿಸಿದ್ದಾರೆ. ಒಟ್ಟಾರೆಯಾಗಿ ಬಿಸಿಲಿನ ನಾಡು ವಿಜಯಪುರ ಜಿಲ್ಲೆಯ ಸಿಂದಗಿಯಲ್ಲಿ ಕುಡಿಯುವ ನೀರಿನ ಸಮಸ್ಯೆಗೆ ಮುಕ್ತಿ ಎಂದು ಕಾದು ನೋಡಬೇಕಿದೆ.
ರೀ ಮತ್ತೆ 8ನೇ ವಾರ್ಡ ನಮ್ ಲಾಡನ್ ಸಾಹೇಬ್ರಿ. ಮತ್ರಿ ನಮ್ಗೆ ನೀರ್ ಅನ್ಕೊಂಡಿಲ್ರಿ. ನಳವಳ ಬಂದ್ ಬಿದ್ದಾವ್ರಿ ಸರ್. 8 ಒಂದ್ ತಿಂಗಳ ಆಯ್ತ್ರಿ ಬಂದ್ ಬಿದ್ದು. ಮತ್ತ್ ಸಂಡಾಸ್ರಿ ಏನೇನು ಉಪಯೋಗ ಇಲ್ರಿ ಸರ್. 10 ವರ್ಷ ಆಯ್ತ್ರಿ. ಹೆಣ್ಮಕ್ಳು ರಾತ್ರಿ ಚಕ್ಕಿ ಮೇಲೆ ಕೂತ್ ಬರ್ತಾರೆ ಸರ್. ಹೆಣ್ಮಕ್ಳು ಮರೋದಿನೇ ಇಲ್ರಿ ಸರ್. ಹೆಣ್ಮಕ್ಳಿಗೆ ಅಂದ್ರ ಜಾಸ್ತಿ ಮರೋದಿ ಹೆಣ್ಮಕ್ಳಿಗೆ ಇರ್ಬೇಕ್ರಿ ಸರ್. ಜಾಸ್ತಿ ಯಾರು ಕೇಳಲ್ರಿ ಸರ್.
ಯಾರು ಕೇಳಂಗಿಲ್ಲ ನಮಗ, ಅಲ್ಲಿ ಯಾರು ಕೇಳಲ್ಲ.
ಯಾರು ಕೇಳಂಗಿಲ್ರಿ, ಯಾರು ಕೇಳ್ಯಾರಿಲ್ರಿ, ಕೇಳ್ಯಾಸ್ರಿ ಇಲ್ರಿ ಸರ್. ಓಟ್ ಹಾಕೊಂಬಂದ್ ಇಟ್ಟೆ ಬರ್ತಾರ್ರಿ ಸರ್. ಮನಿ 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 ಕೈ ಮುಗಿಸ್ಕೊಟ್ ಬರ್ತಾರ್ರಿ. ಏ ನಿಮ್ ಕೆಲ್ಸ ಬಿಡ್ರಿ, ನೀವು ನಮ್ ಓಟ್ ಹಾಕ್ರಿ, ನಿಮ್ ದಿನ ದುಡಿಯೋದೇ ಇರ್ತದ, ನಮ್ ಓಟ್ ಹಾಕ್ರಿ. ಓಟ್ ಹಾಕ್ತಾರ್ರಿ ಸರ್. ಅವ್ರ ಮುಂದ್ ಬಂದಿದ್ಮೇಲೆ ಬಡ್ರ ಮಂದಿಗೆ ಸಹಾಯ ಮಾಡ್ಬೇಕ್ರಿ, ಪೈಖಾನೆ ಮಾಡ್ಬೇಕ್ರಿ, ನೀರ್ ಮಾಡ್ಬೇಕ್ರಿ, ನಳಗಳು ಮಾಡ್ಬೇಕ್ರಿ, ಒಣ ಚಂಬರ್ಗಳು ಮಾಡ್ಬೇಕ್ರಿ ಸರ. 8ನೇ ವಾರ್ಡ್ರಿ ನಮ್ ನೀರಿನ ತಕ್ಲೀಫ್ ಒಂದ್ ತಿಂಗಳೈತ್ರಿ ಸರ.
ಹಾಂ ರೀ,
ಕ್ಯಾನಲ್ ನೀರ್ ಬಂದ್ ಒಂದ್ ತಿಂಗಳೈತ್ರಿ. ಈಗ ಟಾಕಿ ಬಂದ್ ಬಿದ್ದದ್ರಿ ಸರ.
ಹಾಂ ರೀ.
ಒಂದ್ ಟಾಕಿನಿಂದ 12 ನಳ ಕೊಟ್ಟಾರ್ರಿ ಸರ. ಆ 12 ನಳಲಿಂದ ಜೀವನದಾಗ ನೀರಿಲ್ಲ ಪಬ್ಲಿಕ್ ದಾಗ ಮಾತಾಡ್ತಾರ್ರಿ ಸರ. ಮತ್ತೆ ಹೆಂಗ್ ಮಾಡ್ಬೇಕ್ರಿ ಸರ? ನೀರ್ ಹೆಂಗ್ ಮಾಡ್ಬೇಕ್ರಿ ಸರ? ಕೆರೆ ನೀರ್ನು ಇಲ್ರಿ ಸರ.
ಅಧಿಕಾರಿಗಳು ಯಾರು ಗಮನ ಹರಿಸಿಲ್ರಿ?
ಏನ್ರಿ ಅದೇ ಮೆಂಬರ್ ಯಾರು ಬಂದಿಲ್ರಿ ಸರ.
ಅಧಿಕಾರಿಗಳು ಯಾರು ಬಂದಿಲ್ಲ ನಿಮ್ಮ ಹತ್ರ? ಹಾಂ ರೀ.
ಓಟ್ ಹಾಕೋ ಮುಂದೆ ಇಷ್ಟ ಬರ್ತಾರ್ರಿ ಸರ.
ವಾರ್ಡ್ ಮೆಂಬರ್ ಹೇಳಿರಿ ಸುದ್ದಿ?
ವಾರ್ಡ್ ಮೆಂಬರ್ಗೆ ಹೇಳಿದಾರಿ ಸರ.
ಹಾಂ ರೀ.
ಅವ್ರ ಏನ ಬಂದಿಲ್ರಿ, ಅವ್ರ ದಾದ್ ಮಾಡಿಲ್ರಿ, ಅವ್ರ ಕೇಳಿಲ್ರಿ.
ಯಾರ್ಯಾರು ವಾರ್ಡ್ ಮೆಂಬರ್?
ವಾರ್ಡ್ ಮೆಂಬರ್ ನಮ್ಗ ವಾರ್ಡ್ ನಂಬರ್ ಯಾರ್ರಿ? ನಮ್ ಕುಸುಬು ರಾಜು ರೀ.
ರಾಜು ಕುಚ್ಬಾಳ್ ಅವ್ರ?
ಹಾ, ನಮ್ ಕುಸುಬು ರಾಜು ರೀ.
ಹಾಂ.
ಹಾ, ನಮ್ ಹೆಸರು ತಾಯಮ್ಮ ರೀ.
ನಿಮ್ಮ ಹೆಸರು ಏನ್ರಿ? ತಾಯಮ್ಮ.
ತಾಯಮ್ಮ ಬಾಸರ್ ರೀ.
ಆಯ್ತು.
ನಾವ್ 8ನೇ ವಾರ್ಡ್ರಿ, 7ನೇ ವಾರ್ಡ್ರಿ. ನಮ್ಗೆ ಅಡ್ಡು ಓಣಿಗ್ರಿ ಭಾಳ ತಕ್ಲೀಫ್ ಆದ್ರಿ ಸರ್. ಸಂಡಾಸಕ್ ಜಾಗ ಇಲ್ರಿ ಸರ್. ಹೆಣ್ಮಕ್ಳು ಸಂಡಾಸ್ ಕುಂದ್ರಾಕ್ರಿ ಮರ.
ಇದಿಷ್ಟು ಈ ಹೊತ್ತಿನ ಸುದ್ದಿ. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ GTV news. G ಅಂದ್ರೆ ಇದು ಜೀನಿಯಸ್.
ಇದು G TV ಕನ್ನಡದ ಕೊಡುಗೆ.